ನಮಸ್ಕಾರ. ನೀವೆಲ್ಲ ಸಹಕಾರ ಕೊಡ್ತೀರಾ? ಪಾರ್ಕಿಂಗ್ಗೆ ಕೊಡ್ತೀರಾ? ಕೊಟ್ಟರೆ ಮಾಡೋಣ, ಬೇಡ? ಹಾ, ಎಲ್ಲರೂ ಕೊಡ್ತೀರಾ ಅಂದ್ರೆ ಮಾಡೋಣ. ಮೊದಲು ಇಂಪಾರ್ಟೆಂಟ್ ನಿಮ್ಮ ಸಹಕಾರ ಇಂಪಾರ್ಟೆಂಟ್. ನೀವು ಸಹಕಾರ ಕೊಟ್ಟರೆ 100% ಒಂದು ವಾರದಲ್ಲಿ ಎಲ್ಲ ರಿಸಲ್ಟ್ ಬರುತ್ತೆ. ಒಂದು ಸೈಡ್ ಪಾರ್ಕಿಂಗ್, ಒಂದು ಸೈಡ್ ಪಾರ್ಕಿಂಗ್ ಅಂದರೆ ನಮಗೆ ಅದು ಟ್ರಾಫಿಕ್ ಅವರ್ಸ್ ಕಡಿಮೆ ಆಗಬೇಕು. ಹಾಂ, ತಾವೆಲ್ಲ ಏನಪ್ಪ ಅಂದ್ರೆ ಎಲ್ಲ ವ್ಯಾಪಾರಸ್ಥರಿದ್ದೀರಿ, ಅಂಗಡಿಕಾರ ಇದ್ದೀರಿ. ನಂದೇನಪ್ಪ ಅಂದರೆ ಕೊರೋನಾದಿಂದ ತಮ್ಮೆಲ್ಲ ವ್ಯಾಪಾರ ಮೇಲೆ ಸಮಸ್ಯೆ ಆಗಿತ್ತು, ಎಷ್ಟೋ ಮಂದಿ ಲಾಸ್ ಆಗಿದೆ. ಸೊ ಅದಕ್ಕೆ ಏನಪ್ಪ ಅಂತಂದರೆ ನಮ್ದಿಂದ ನೀವು ಅಂಗಡಿಕಾರರಿಗೆ ಆಗಲಿ ಬೈಕ್ ಸವಾರಿಗೆ ದಂಡ ಹಾಕೋದು ಬೇಡ. ಈಗೇನಪ್ಪ ನಾವಾಗಲಿ ನಗರಸಭೆ ರೂಪ ಅಂದ್ರೆ ಜಂಟಿ ಕಾರ್ಯಾಚರಣೆ ಮಾಡತ್ತೀವಿ ನಾಳೆಯಿಂದ. ಇವತ್ತು ಸಂಡೇ ಇತ್ತು, ಅವ್ರು ಬರ್ಲಿಲ್ಲ, ನಾಳೆಯಿಂದ ಅವರು ಬರ್ತಾರೆ. ಸೊ ಅಂಗಡಿಕಾರ, ಪ್ರತಿಯೊಬ್ಬರು ಅಂಗಡಿಕಾರ ಏನಪ್ಪ ಅಂದ್ರೆ ಒಂದು ಸಮ ಸಂಖ್ಯೆ, ಒಂದು ಬೆಸ ಸಂಖ್ಯೆಯಲ್ಲಿ ಬೋರ್ಡ್ ಹಾಕ್ಸ್ಕೋಬೇಕು. ನೋ ಪಾರ್ಕಿಂಗ್ ನಿಮ್ಮ ಶಾಪ್ ಹೆಸರು ಇರ್ಬೋದು ಮ್ಯಾಗ, ಕೆಳಗಡೆ ನೋ ಪಾರ್ಕಿಂಗ್ ಬೋರ್ಡ್. ಅದರಲ್ಲಿ ಏನಪ್ಪ ಅಂದ್ರೆ ಸಮ ಸಂಖ್ಯೆ 13579, ಇನ್ನೊಂದು 2468. ನಿಮ್ಮ ಅಂಗಡಿ ಶಾಪ್ ಹೆಸರು ಹಾಕೋಬೋದು, ನಿಮ್ಮ ಅಡ್ವರ್ಟೈಸ್ಮೆಂಟ್ ಆಗುತ್ತೆ. ಸೊ ಪಾರ್ಕಿಂಗ್, ನೋ ಪಾರ್ಕಿಂಗ್ ಏನಪ್ಪ ಅಂದ್ರೆ ಅದು ಬೋರ್ಡ್ ಹಾಕಿದ್ರೆ ಅವ್ರಿಗೆ ಒಂದು ಬೋರ್ಡ್ ಹಾಕಿದ್ರೆ ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನಪ್ಪ ಅಂದ್ರೆ ಅವ್ರಿಗೆ ಕಡ್ಡಾಯ ಹೇಳ್ಬೇಕು, ಇವತ್ತು ಪಾರ್ಕಿಂಗ್ ಆ ಸೈಡ್ ಇದೆ, ನೀವು ಅಲ್ಲಿ ಸ್ಟಾಪ್ ಮಾಡಿ, ಈ ಕಡೆ ಸ್ಟಾಪ್ ಮಾಡಬೇಡಿ ಅಂತ. ಒಂದು ರೋಡ್ ಕ್ಲೀನ್ ಕಾಣುತ್ತೆ, ನೀಟಾಗಿ ಕಾಣುತ್ತಲ್ಲ, ಕಾಣ್ತಾ ಇಲ್ರಿ? ಹಾ, ಎಲ್ಲರೂ ಒಂದೇ ಕಡೆ ಆ ಕಡೆ ಈ ಕಡೆ ನೋಡಲ್ಲ, ಹೆಂಗೆ ಕಾಣುತ್ತೆ ನೋಡೋದು. ಮುಂದಿಂದ ಆ ಕಡೆ ಹಚ್ಚಿದಾರೆ, ಈ ಕಡೆ ಹಚ್ಚಿದಾರೆ. ಇದ್ರದ್ದು ಏನಪ್ಪಾ ಅಂದ್ರೆ ಟ್ರಾಫಿಕ್ ಅಲ್ಲಿ ಒಂದು ಎರಡು ಗಾಡಿ ಮೂವ್ಮೆಂಟ್ ಆಗೋದಿಲ್ಲ, ಒಂದು ಅಂತ ಪರಿಸ್ಥಿತಿ ಐತಿ. ಆಮೇಲೆ ಬ್ಲೇಮ್ ಎಲ್ಲ ನೀವು ಯಾರಿಗೆ ಮಾಡ್ತೀರಿ? ಪೊಲೀಸರು ಮಾಡೋದು. ಏ ಪೊಲೀಸರು ಏನು ಮಾಡತ್ತಿಲ್ಲ, ಸರಿಯಾಗಿ ಪಾರ್ಕಿಂಗ್ ಮಾಡತ್ತಿಲ್ಲ, ಆಮೇಲೆ ಎಲ್ಲ ಕಮೆಂಟ್ಸ್ ಹಾಕೋದು, ಅವು ಹಾಕೋದು. ಇದ್ರದ್ದು ಏನಪ್ಪಾ ಅಂತಂದ್ರೆ ಪೊಲೀಸರು ಬ್ಲೇಮ್ ಆಗತ್ತೆ. ಸೊ ದಯವಿಟ್ಟು ತಾವೆಲ್ಲ ಸಹಕಾರ ಕೊಡ್ರಿ. ಇವತ್ತು ಶಫಿ ಅಂಗಡಿ ಇಲ್ಲ ನಾಗಪ್ಪ ಬೋರ್ಡ್ ಹಾಕ್ತಾರ ಅವರು. ನಿಮ್ಮ ತಮ್ಮ ತಮ್ಮ ಅಂಗಡಿ ಹಾಕೊಂಡು ಎಲ್ಲಾರ ಅಂಗಡಿಯವ್ರು ಏನಪ್ಪ ಅಂದ್ರೆ ಬೋರ್ಡ್ ಹಾಕೊಳ್ಳಿ, 2468, 13579 ಆ ಥರ ಬೋರ್ಡ್ ಮಾಡ್ಕೊಂಡು ನಾಳೆಯಿಂದ ಕಡ್ಡಾಯವಾಗಪ್ಪ ಅಂದ್ರೆ ನಾ ಸಾಯಂಕಾಲ ಬೋರ್ಡ್ ಹಾಕೊಳ್ಳಿ. ನಾಡಿನ ನಾವು ಯಾರೋ ಬೋರ್ಡ್ ಇರೋದಿಲ್ಲ, ಯಾರೋ ರೂಲ್ಸ್ ಫಾಲೋ ಮಾಡೋಲ್ಲ, ದಂಡ ಹಾಕ್ತೀವಿ. ಒಂದು ಪೊಲೀಸ್ ನೋಟಿಸ್ ಆಗಬೇಕು, ಆಮೇಲೆ ನಗರಸಭೆಯಿಂದ ಅವರು ದಂಡ ಅವ್ರು ಹಾಕ್ತಾರೆ, ನಮ್ದಿಂದ ನಾವು ದಂಡ ಹಾಕ್ತೀವಿ. ಸೊ ದಯವಿಟ್ಟು ಯಾರು ದಂಡ ಹಾಸ್ಕೋಬೇಡಿ. ಅವ್ರಿಗೆ ಏನಪ್ಪ ಅವೇರ್ನೆಸ್ ಮಾಡಿ. ಒಂದು ವಾರ ನಿಮ್ಗೆ ಕಷ್ಟ ಆಗ್ತೈತಿ, ಹೇಳಕ್ ಕಷ್ಟ ಆಗ್ತೈತಿ. ನೆಕ್ಸ್ಟ್ ಒಂದು ವಾರದಿಂದ ಏನಪ್ಪ ಅಂದ್ರೆ ನೆಕ್ಸ್ಟ್ ಎಲ್ಲರೂ ಏನು ಮಾಡ್ತಾರೆ, ಸರಿಯಾಗಿ ರೂಲ್ಸ್ ಫಾಲೋ ಮಾಡ್ತಾರೆ. ಮಾಡ್ತೀರಾ? ಎಲ್ಲ ಬೋರ್ಡ್ ಹಾಕೋತೀರಾ? ಹಾ, ದಯವಿಟ್ಟು ಎಲ್ಲರೂ ಬೋರ್ಡ್ ಹಾಕೊಳ್ಳಿ. ನಾಳೆಯಿಂದ ಕಡ್ಡಾಯವಾಗಿ ಸಾಯಂಕಾಲ ಎಲ್ಲರೂ ತಮ್ಮ ತಮ್ಮ ಅಂಗಡಿ ಮುಂದೆ ಎಲ್ಲರೂ ಬೋರ್ಡ್ ಇರಲಿ, ಸಮ ಸಂಖ್ಯೆ ಬೆಸ ಸಂಖ್ಯೆದ್ದು ತಮ್ಮ ಅಂಗಡಿ ಹೆಸರು ಇರ್ಬೋದು, ಎರಡು ಬೋರ್ಡ್ ಹಾಕೋಬೇಕು. ಆಮೇಲೆ ಎಲ್ಲರೂ ನಾಳೆಯಿಂದ ರೂಲ್ಸ್ ರೆಗ್ಯುಲೇಷನ್ ಫಾಲೋ ಆಗಲಿ. ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಳ್ರಿ. ಅಂಗಡಿ ಕಾರಿ ಒಂದೊಂದು ಉಪ ಅಂಗಡಿ ಇರ್ತೈತಿ, ಎಲ್ಲ ಬಂಗಾರ ಅಂಗಡಿ ಇದಾವೆ, ಎಲ್ಲ ಅಂಗಡಿ ಇದಾರೆ. ತಮ್ಮ ತಮ್ಮ ವರ್ಕರ್ಸ್ ಫಸ್ಟ್ ಇರ್ಬೇಕು. ಹೆಲ್ಮೆಟ್ ಹಾಕೋದಿಲ್ಲ, ಒಂದೇ ಅಂಗಡಿ ನಾಲ್ಕು ಐದು ಗಾಡಿ ಮುಂದೆ ತಾವು ನಿಲ್ಲಿಸ್ತೀರಿ. ತಾವು ನಿಲ್ಸೋದು ನೋಡಿ ಎಲ್ಲರೂ ಏನಪ್ಪ ಅಂದ್ರೆ ಯಾವ ಹಳ್ಳಿ ಬಂದವರು ಎಲ್ಲ ಅಲ್ಲೇ ಸ್ಟಾಪ್ ಮಾಡಕ್ಕೆ ಚಾಲೂ ಮಾಡ್ತಾರೆ. ಸೊ ದಯವಿಟ್ಟು ತಮ್ಮ ತಮ್ಮ ಫಸ್ಟ್ ತಮ್ಮ ಅಂಗಡಿಯಿಂದ ಅವೇರ್ನೆಸ್ ಮಾಡ್ಕೊಳ್ಳಿ, ಕಡ್ಡಾಯ ಹೆಲ್ಮೆಟ್ ಹಾಕೊಳ್ಳಿ, ಡಾಕ್ಯುಮೆಂಟ್ಸ್ ಹಾಕೊಳ್ಳಿ. ಹಾಂ, ಮಾಡ್ಕೋತೀರಾ?
ಎಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಫಾಲೋ ಮಾಡಿ. 2 ದಿನ ಟೈಮ್ ಇದೆ. ನಾಳೆಯಿಂದ ಪಾರ್ಕಿಂಗ್ ಬೋರ್ಡ್ ಹೋಗ್ಬೇಕು. ನಾಳೆಯಿಂದ ಯಾರ ರೂಲ್ಸ್ ಫಾಲೋ ಮಾಡಿದ್ರೆ ದಂಡ ಹಾಕ್ತೀವಿ. ಮೇನ್ ಇದು ಅನ್ನಪೂರ್ಣ ಬಾರ್ ಇರ್ಬೋದು, ಈ ಮೊಬೈಲ್ ಅಂಗಡಿಗಳು ಜಾಸ್ತಿ ಇದಾವೆ, ಹೋಟೆಲ್ಸ್ ಜಾಸ್ತಿ ಇದಾವೆ, ಈ ಬಟ್ಟೆ ಅಂಗಡಿ ಜಾಸ್ತಿ ಇದಾವೆ. ನಾವೆಲ್ಲಪ್ಪ ಅಂದ್ರೆ ಎರಡು ಬೋರ್ಡ್ ಮಾಡ್ತೀನಿ, ಸಮಸ್ಯೆ ಇಲ್ಲ. ಅದ್ರಾಗ ಒಂದು ಐದಾರು ಅಂಗಡಿ ಇದ್ದಿರ್ತಾರೆ, ಒಬ್ಬರು ಸ್ವಲ್ಪ ಪಾರ್ಕಿಂಗ್ ಅಲ್ಲಿ ಮಾಡಪ್ಪ, ಇಲ್ಲಿ ಮಾಡತ್ತಂದ್ರೆ ಮಾಡಿಸ್ಬೋದು. ಆಮೇಲೆ ನೈಟ್ ಏನಪ್ಪ ಅಂದ್ರೆ ಕಳ್ತನ ಜಾಸ್ತಿ ಆಗ್ತಿದೆ. ಮೊನ್ನೆ ಮೊಬೈಲ್ ಅಂಗಡಿ ಕಳ್ತನ ಆಯ್ತು.
ಅದಕ್ಕಾಗಿ ಈ ಒಂದು ತುರ್ತು ಸಭೆಗೆ ತಾವೆಲ್ಲರೂ ಕೂಡ ಬರಬೇಕು. ಕೆಲ ಸಂಚಾರಿ ನಿಯಮಗಳ ಜಾಗೃತಿಗಾಗಿ ತಮಗೆಲ್ಲರನ್ನು ಉದ್ದೇಶಿಸಿ ಶಹರ ಪೊಲೀಸ್ ಠಾಣೆ PS ಸಾಹೇಬರು ಕೂಡ ನಿಯಮಗಳನ್ನು ಹೇಳಿದ್ದಾರೆ. ಇವತ್ತಿನ ದಿವಸ ಇಲ್ಲಿ ಸೇರಿರ್ತಕ್ಕಂತಹ ಎಲ್ಲ ವ್ಯಾಪಾರಸ್ಥರಲ್ಲಿ ವಿನಂತಿ ಏನೆಂದರೆ, ಪೊಲೀಸ್ ಇಲಾಖೆಯಿಂದ ಗೋಕಾಕ್ ಶಹರ ಪೊಲೀಸ್ ಠಾಣೆ ವತಿಯಿಂದ ಒಂದು ದಿನ ಒಂದು ಬದಿ ಪಾರ್ಕಿಂಗ್ ಮಾಡುವಂತ ಒಂದು ವ್ಯವಸ್ಥೆಯನ್ನು ನಾಳೆ ಮಂಗಳವಾರದಿಂದ ಜಾರಿ ತರಲಾಗುತ್ತದೆ. ದಯವಿಟ್ಟು 1, 3, 5, 7, 9 ಒಂದು ಬದಿ ಆದರೆ 2, 4, 6, 8 ಈ ರೀತಿ ದಿನಾಂಕಗಳು, ಸೋಮವಾರ ಈ ಕಡೆ ಆದ್ರೆ ಮಂಗಳವಾರ ಆ ಕಡೆ, ಬುಧವಾರ ಈ ಕಡೆ ಆದ್ರೆ ಗುರುವಾರ ಈ ಕಡೆ, ಈ ರೀತಿಯ ವ್ಯವಸ್ಥೆ ಒಂದು ಹಲವಾರು ದಿನಗಳಿಂದ ಜಾರಿ ತರಲಾಗಿತ್ತು. ಇತ್ತೀಚೆಗೆ ವ್ಯಾಪಾರಸ್ಥರ ಅಸಡ್ಡೆಯಿಂದ ಈಗ ನೋಡಿ, ಪೊಲೀಸರು ಬರೋದು ನಮಗೆ ಯಾಕೆ ಬೇಕು ಬಿಡಂತ ಈಗ ಬಹಳಷ್ಟು ಜನ ನೀವು ಆರೋಪ ಮಾಡೋದು ಕೊಂಡಿರ್ತೀರಿ. ಆದ್ರ ನಮಗೂ ಜವಾಬ್ದಾರಿ ಐತಿ. ಯಾಕಪ್ಪ ಅಂದ್ರೆ ಪ್ರತಿಯೊಬ್ಬರು ಒಬ್ಬ ಮನುಷ್ಯ ಒಂದೊಂದು ದ್ವಿಚಕ್ರ ವಾಹನಗಳು ಇರೋದ್ರಿಂದ ಗೋಕಾಕ್ ನಗರದಲ್ಲಿ ಬಹಳಷ್ಟು ವಾಹನ ಜನದಟ್ಟಣೆ ಆಗ್ತಾ ಇದೆ. ಇದಕ್ಕೆ ತಮ್ಮ ಕೂಡ ಸಹಕಾರ ಬೇಕಾಗ್ತದ. ವ್ಯಾಪಾರಸ್ಥರು ಹಾಗೂ ವಾಹನ ಸವಾರರು ಜಾಗೃತರಾಗಿದ್ರೆ ತಾವು ತಮ್ಮ ಒಂದು ಆಲೋಚನಾ ಶಕ್ತಿಯಿಂದ ಯಾವ ಕಡೆ ಪಾರ್ಕಿಂಗ್ ಐತಿ ನೋಡ್ರಿ. ಒಂದು ಬಲಕ್ ಇರ್ತೈತಿ, ಒಂದು ಎಡಕ್ ಇರ್ತೈತಿ, ಆ ಪ್ರಕಾರನ ಪಾರ್ಕಿಂಗ್ ಮಾಡ್ಬೇಕು. ಬರೇ ಒಂದ ಮಿನಿಟ್ ಇಲ್ಲಿ ಹೋಗಿ ಬರ್ತೇನೆ, ಅಲ್ಲಿ ಹೋಗಿ ಬರ್ತಾರೆ. ದಯವಿಟ್ಟು ವ್ಯಾಪಾರಸ್ಥರು ತಿಳಿ ಹೇಳ್ಬೇಕು. ತಿಳಿ ಹೇಳದೇ ಇದ್ರೆ ಪೊಲೀಸ್ ಇಲಾಖೆ ಬಂದಾಗ ನಿಮ್ಮಲ್ಲಿ ಈ ರೀತಿಯ ಕೂಡ ರಿಯಾಯಿತಿ ಇಲ್ಲ. ಯಾರೇ ಎಷ್ಟೇ ಪ್ರಭಾವಿಗಳಾಗಿದ್ರು ಕೂಡ ರಿಯಾಯಿತಿ ನೀಡದೆ ಪೊಲೀಸ್ ಇಲಾಖೆ ಅವರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಿದೆ. ಅದಕ್ಕೆ ಎಲ್ಲಾ ವ್ಯಾಪಾರಸ್ಥರು ರೋಡಿನ ಎರಡೂ ಬದಿ ಒಂದು ದಿನ ನೋಡ್ರಿ, 1, 3, 5, 7, 9, 11 ನೋಡ್ರಿ, ಆ ಸೈಡ್ ಐತೆ ಅನ್ನಪೂರ್ಣ ಬಾರ್, ಸುವರ್ಣ ಬುಕ್ ಸ್ಟಾಲ್, ಶುಭಂ ಇದು ರೆಡಿಮೇಡ್. ಈ ಕಡೆ ಏನೈತಿ, ಬೆಸ ಸಂಖ್ಯೆ ಐತೆ, ಸಮ ಸಂಖ್ಯೆ ಈ ಕಡೆ ಐತಿ ನೋಡ್ರಿ, ಸ್ಯಾಮ್ಸಂಗ್. ಆಮೇಲೆ ಈಗ ಈ ಲೈನ್ ಪೂರಾ ಕಂಪ್ಲೀಟ್ ಬಲಬದಿ. ಅದಕ್ಕಾಗಿ ಎಲ್ಲ ವ್ಯಾಪಾರಸ್ಥರು ನಿಮ್ಮ ನಿಮ್ಮ ಬಹಳಷ್ಟು ಜವಾಬ್ದಾರಿ ಐತಿ. ಯಾವ ಮುಂದೆ ಹೆಚ್ಚು ಹೊಂಟಾನಪ್ಪ ಕೇಳವಲ್ಲ, ತಿಡ್ಡದಾನು, ಆಮೇಲೆ ಮಾತು ಕೇಳಲ್ಲ ಅಂದ್ರೆ ಒಂದ್ ಗಾಡಿ ಫೋಟೋ ತೆಗೀರಿ, ಆ ಗ್ರೂಪ್ನ ಹಾಕ್ಬೇಡ್ರಿ. ಇಲ್ಲಾಂದ್ರೆ ಗೋಕಾಕ್ ಶಹರ ಪೊಲೀಸ್ ಠಾಣೆ ಒಂದು ದೂರು ಕೊಟ್ರೆ ಅಪ್ಪರಿ ಫೋನ್ ಮಾಡ್ಯಾರ. ದೂರ ಅಂದ್ರೆ ಪೊಲೀಸ್ ಸ್ಟೇಷನ್ ಬರೋ ಜರೂರತ್ತಿಲ್ಲ. ಕೇವಲ ಒಂದು ಲ್ಯಾಂಡ್ ಫೋನ್ಗೂ ನೀವು ದೂರು ಕೊಟ್ಟಿದ್ದಾದ್ರೆ ಪೊಲೀಸ್ ಇಲಾಖೆ ಸಿಬ್ಬಂದಿ ಬಂದು ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ತಾರು. ಇದಕ್ಕೆ ವ್ಯಾಪಾರಸ್ಥರ ಸಹಕಾರ ಬಹಳ ಮುಖ್ಯ ಐತಿ. ನಿಮ್ಮ ಅಂಗಡಿಯಾಗ ನಾಲ್ಕೈದು ಮಂದಿ ಅದಾರ ಕೆಲಸಗಾರರ, ನಿಮ್ಮನ್ನು ಗಾಡಿಯಲ್ಲಿ ಹಚ್ಕೊಂಡ್ ಕೂತಿರ್ತೀರಿ. ಹಿಂಗಾಗಿ ಆದಷ್ಟು ಸಮೀಪ ಇದ್ದವ್ರಿಗೆ ಗಾಡಿ ಅವಾಯ್ಡ್ ಮಾಡಕ್ ಹೇಳ್ರಿ. ಟೂ ವೀಲರ್ ನಿಮ್ಮ ಅಂಗಡಿಯವ್ರ ನಾಲ್ಕೈದು ಗಾಡಿ, ಬರೋ ವ್ಯಾಪಾರಸ್ಥರು 10 ಗಾಡಿ ಕೂಡಿ ಬಹಳಷ್ಟು ಜಾಮ್ ಆಗತೈತಿ. ಆದ್ರೂ ಕೂಡ ಸಹಕಾರ ಕೊಡ್ಬೇಕೆಲ್ಲ ವ್ಯಾಪಾರಸ್ಥರು. ಒಂದು ದಿನ ಒಂದು ಬದಿ ಈ ಪಾರ್ಕಿಂಗ್ ನಿಯಮ ಕಡ್ಡಾಯವಾಗಿ ಜಾರಿ ಆಗೈತಿ. ಈ ಕುರಿತು ಶಹರ ಪೊಲೀಸ್ ಠಾಣೆ PS ಸಾಹೇಬರು ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊತಾರೆ.